ಅಂದರೆ ಚಂದ್ರಪ್ಪನವರು ಸೂರಪ್ಪನವರಿಗೆ ಬಾವಿ ಮಾರಿದ್ದಾರೆ.
ಹೌದು ಮಹಾರಾಜರೇ.
ಕೇವಲ ಬಾವಿಯನ್ನು ಮಾರಿದ್ದೀರಾ, ನೀರನ್ನಲ್ಲ.
ಮಹಾರಾಜರೇ, ನೀವು ಹೇಳುತ್ತಿರುವುದು ನಮಗೆ ಅರ್ಥವಾಗುತ್ತಿಲ್ಲ.
ನಮ್ಮ ಮಾತಿನ ಅರ್ಥವೆಂದರೆ ಬಾವಿಯನ್ನು ಮಾರಿದ ಮೇಲೆ ನೀರನ್ನೇಕೆ ಇಟ್ಟಿದ್ದೀರಿ?
ಮಹಾರಾಜರೇ, ಆದರೆ ನೀರು ಬಾವಿಯಲ್ಲೇ ಇರುತ್ತದಲ್ಲವೇ?
ಆದರೆ ಬಾವಿ ಸೂರಪ್ಪನವರದಲ್ಲವೇ? ನೀವು ನಿಮ್ಮ ನೀರನ್ನು ಸೂರಪ್ಪನವರ ಬಾವಿಯಲ್ಲಿಡಲು ಹೇಗೆ ಸಾಧ್ಯ? ಒಂದು ಕೆಲಸ ಮಾಡಿ, ನೀವು ಎಲ್ಲ ನೀರನ್ನು ಸೂರಪ್ಪನವರ ಬಾವಿಯಿಂದ ತೆಗೆದು ಬೇರೆ ಕಡೆ ಇಟ್ಟುಕೊಳ್ಳಿ.
ಇದು ಹೇಗೆ ಸಾಧ್ಯ?
ಸಾಧ್ಯವಾಗದೆ? ನಿಮ್ಮ ಮಾತು ಸರಿ ಇದೆ. ಇರಲಿ, ಈ ಸಮಸ್ಯೆಗೆ ನಮ್ಮ ಬಳಿ ಇನ್ನೊಂದು ಪರಿಹಾರವಿದೆ.
ಮಹಾರಾಜರೇ, ದಯವಿಟ್ಟು ಪರಿಹಾರ ನೀಡಿ.
ನೀವು ನಿಮ್ಮ ನೀರನ್ನು ಸೂರಪ್ಪನವರ ಬಾವಿಯಲ್ಲಿಡಬಹುದು, ಆದರೆ ಅದಕ್ಕೆ ನೀವು ವಾರ್ಷಿಕ ಬಾಡಿಗೆ ನೀಡಬೇಕು.
ನನ್ನ ನೀರು ಇಡಲು ಬಾಡಿಗೆಯೇ?
ಚಂದ್ರಪ್ಪನವರೇ, ನಾವು ಯಾರದಾದರೂ ಮನೆಯಲ್ಲಿ ಅಥವಾ ಧರ್ಮಶಾಲೆಯಲ್ಲಿದ್ದರೆ ಏನು ಕೊಡಬೇಕು?
ಮಹಾರಾಜರೇ, ಬಾಡಿಗೆ
ನಿಮ್ಮ ನೀರನ್ನು ಎಲ್ಲಿ ಇಡಲಾಗಿದೆ?
ಬಾವಿಯಲ್ಲಿ.
ಆ?
ಸೂರಪ್ಪನ ಬಾವಿಯಲ್ಲಿ.
ಹೌದು, ನಮ್ಮ ಪ್ರಕಾರ ಪ್ರತಿ ವರ್ಷ 1000 ಸ್ವರ್ಣವರಹಗಳು ಸರಿಯಿರುತ್ತದೆ. ಏನು ಮಂತ್ರಿಗಳೇ?
ಖಂಡಿತವಾಗಿ ಮಹಾರಾಜರೇ, ನಾವಂತೂ 2000 ವರಹ ಹೇಳುತ್ತಿದ್ದೆವು.
ಬೇಡ ಬೇಡ, 1000 ಸಾಕು ಎಂದು ನಮಗನ್ನಿಸುತ್ತಿದೆ.
ನೋಡಿದ್ಯಾ ಮನಿ, ಇವತ್ತು ಚಂದ್ರಪ್ಪ ಕೂಡ ರಾಮಕೃಷ್ಣರ ಪೆಟ್ಟಿನ ಸ್ವಾದ ತಿಂದ.
ನಮ್ಮ ಗುರುಗಳಂತೂ ಪಂಡಿತ ರಾಮಕೃಷ್ಣರಿಂದ ಪೆಟ್ಟು ತಿಂದು ತಿಂದು ಹೊಟ್ಟೆ ತುಂಬಿಸ್ಕೊಂಡಿದ್ದಾರೆ. ಮಹಾರಾಜರೇ, ನನ್ನನ್ನು ಕ್ಷಮಿಸಿ. ಮಹಾರಾಜರೇ, ಕ್ಷಮಿಸಿ, ನನ್ನನ್ನು ಕ್ಷಮಿಸಿ. ಈ ರೀತಿ ತಪ್ಪು ಮಾಡಲು ಇನ್ನು ಮುಂದೆ ಯಾವತ್ತೂ ಯೋಚಿಸುವುದಿಲ್ಲ ಮಹಾರಾಜರೇ, ಕ್ಷಮಿಸಿ, ನನ್ನನ್ನು ಕ್ಷಮಿಸಿ.
ಅದ್ಭುತ ಪಂಡಿತ ರಾಮಕೃಷ್ಣರೇ, ನ್ಯಾಯ ಎಂದರೆ ಇದು. ಬೇರೆಯವರಿಗೆ ಬಾವಿ ತೋಡಿದರೆ ಅದರಲ್ಲಿ ನಾವೇ ಬೀಳುತ್ತೇವೆ. ಪಂಡಿತ ರಾಮಕೃಷ್ಣರೇ, ಚಂದ್ರಪ್ಪನವರಿಗೆ ದಂಡನೆಯನ್ನು ನೀವೇ ನೀಡಿ ರಾಮಕೃಷ್ಣರೇ.
ನಿಮ್ಮ ಆಜ್ಞೆಯಂತೆಯೇ ಆಗಲಿ. ಚಂದ್ರಪ್ಪನವರೇ,
ಹೇಳಿ.
ನೀವು ಸೂರಪ್ಪನವರಿಂದ ಪಡೆದುಕೊಂಡಿರುವ ಹಣವನ್ನ ಹಿಂದಿರುಗಿಸಿ. ಸೂರಪ್ಪನವರ ಬಾವಿಯನ್ನು ನೀವು ಉಪಯೋಗಿಸಬಹುದು. ನೀವು ಸೂರಪ್ಪನವರ ವ್ಯವಸಾಯದ ವಿಚಾರದಲ್ಲಿ ಸಹಾಯ ಮಾಡಿದರೆ ಮಾತ್ರ ನೀವು ಈ ಬಾವಿಯ ನೀರನ್ನ ಬಳಸಬಹುದು. ಸೂರಪ್ಪನವರಿಗೆ ಸಿಗುತ್ತಿರುವ ನ್ಯಾಯ ಇದೆ.
ಪಂಡಿತ ರಾಮಕೃಷ್ಣರೇ, ನೀವು ನನ್ನ ಬೆಳೆಯನ್ನಷ್ಟೇ ಕಾಪಾಡಲಿಲ್ಲ, ನನ್ನ ಕುಟುಂಬವು ಹಸಿವಿನಿಂದ ನರಳುವುದನ್ನೂ ತಪ್ಪಿಸಿದಿರಿ.
ನೋಡಿ ಅಮ್ಮ, ನಾನು ನಿಮ್ ಜೊತೆ ವಾದ ಮಾಡ್ತಾ ಇಲ್ಲ. ನಾನ್ ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನೀವ್ ಇವನ್ ಅಜ್ಜಿ ಅಲ್ವಾ, ನೀವ್ ಇವನ್ನ ಲಂಗೋಟಿ ಬದಲಾಯಿಸಿ. ಬೆಳಗ್ಗೆಯಿಂದ ನಾನೊಬ್ಳೇ ಎಷ್ಟು ಅಂತ ಕೆಲ್ಸ ಮಾಡ್ಲಿ? ಕೆಲ್ಸ? ಇದು ನಿನ್ಗೊಂದ್ ಕೆಲ್ಸನಾ? ಅಯ್ಯೋ, ಇದು ನಿನ್ನ ಸೌಭಾಗ್ಯ, ದೇವ್ರು ನಿನಗ್ ಕೊಟ್ಟಿರೋ ವರ. ಇದೆಲ್ಲ ಮಾಡೋ ಅವಕಾಶ ಸಿಕ್ಕಿದೆ ನಿನಗೆ. ಖುಷಿ ಖುಷಿಯಾಗಿ ಇದನ್ನೆಲ್ಲ ಮಾಡು. ಇವನು ನಿನ್ ಮಗಾನೇ ಅಲ್ವೇ? ನೀನೇ ಇವನ ಜನ್ಮ ನೀಡಿರೋದು ಅಲ್ವಾ ಅಮ್ಮ? ಎಷ್ಟು ಸುಂದರವಾಗಿದ್ದಾನ ಇವನು, ಎಷ್ಟು ಸುಂದರವಾಗಿದ್ದಾನೋ ಅಷ್ಟೇ ತುಂಟ ಇವನು. ನಿಮ್ಗ್ ಗೊತ್ತಾ ಎಷ್ಟೊಂದು ಕೆಲ್ಸ ಮಾಡ್ಬೇಕು ಇವನಿಂದ ನಾನು. ಲಂಗೋಟಿ ಹಸಿ ಆಗಿದೆ ಇವಂದು, ಮೊದ್ಲು ಅದನ್ ಬದಲಾಯಿಸು. ನಿಮಗ್ ಬೇಕು ಅಂದ್ರೆ ನೀವ್ ಬದಲಾಯಿಸಬಹುದು ಅಮ್ಮ ಇದನ್ನ. ಅಷ್ಟ್ರಲ್ಲಿ ನಾನ್ ನಿಮ್ಗೆ ಲಾಡು ತಗೊಂಡ್ ಬರ್ತೀನಿ, ನಮ್ಮ ತವ್ರ ಮನೆಯಿಂದ ಕಳ್ಸಿರೋದು. ಇದನ್ನೆಲ್ಲ ನಾನೇ ಮಾಡ್ತೀನಿ, ಆದ್ರೆ ಲಾಡುಗೋಸ್ಕರ ಅಲ್ಲ, ನನ್ನ ಮುದ್ದಿನ ಮೊಮ್ಮಗನ್ಗೋಸ್ಕರ. ನಂಗೆ ಲಾಡು ಏನ್ ಬೇಕಾಗಿಲ್ಲ, ಹೋಗು. <laughs> ಸರಿ ಅಮ್ಮ, ನಾನ್ ಹೋಗ್ತೀನಿ.
ಇವಾಗ ಇವ್ರಿಗೇನಾಯ್ತು? ಅವ್ರಿಗೆ ಅವರೇ ಮಾತಾಡ್ಬೇಕಾದ್ರೂ ಕೈ ಸನ್ನೆಲೆ ಮಾತಾಡ್ಕೋತಾರ? ಇವ್ರೇನಾದ್ರೂ ನನಗೆ ಅರ್ಥ ಆಗ್ಬಾರ್ದು ಅಂತ ಈ ತರ ಮಾತಾಡ್ತಾ ಇದ್ದಾರಾ? ಸರಿಯಾಗಿ ಹೇಳಿ ಅಮ್ಮ. ನೋಡಿ, ನೀವ್ ಹೇಳ್ತಾ ಇರೋದು ನಂಗೆ ಏನೂ ಅರ್ಥ ಆಗ್ತಾ ಇಲ್ಲ. ನಿನ್ ಕೈ ಸನ್ನೆ ಬರೀ ಶಾರದಾಗ್ ಮಾತ್ರ ಅರ್ಥ ಆಗೋದು, ನಮ್ಮ ಅಪ್ಪಂಗೂ ಅರ್ಥ ಆಗಲ್ಲ. ಇವ್ರೇನಾದ್ರೂ ದೊಡ್ಡ ಯೋಜನೆ ಮಾಡಕ್ ಹೊರಟಿದಾರಾ ಅಂತ, ಇವ್ರು ಏನೋ ಮಾಡಕ್ ಹೊರಟಿದ್ದಾರೆ ಅಂತ ಮಾತ್ರ ಗೊತ್ತಾಗ್ತಾ ಇದೆ. ಅದೇನ್ ಹೇಳಿದ್ರು ಅಜ್ಜಿಗೆ ಅರ್ಥ ಆಗ್ಬೇಕು, ನಂಗಂತೂ ಏನೂ ಅರ್ಥ ಆಗಿಲ್ಲ. ಈ ಅಜ್ಜಿ ಏನ್ ಮಾಡಕ್ ಹೊರಟಿದ್ದಾಳೆ, ಅದನ್ ಹೇಗ್ ತಿಳ್ಕೊಳ್ಳೋದು?
ಇದೇನು ಮಾಡುತ್ತಿದ್ದೀರಿ ಪಂಡಿತ ರಾಮಕೃಷ್ಣರೇ? ನೀವು ವಿಚಲಿತರಾದಂತೆ ಕಾಣುತ್ತಿದೆ, ಏನಾಯಿತು?
ಇದೇನು ರಾಮಕೃಷ್ಣ, ಇದೇನು ಮಾಡುತ್ತಿರುವಿರಿ ನೀವು?
ಲಂಗೋಟಿ ಕಟ್ಟಕ್ಕೆ ಬರುತ್ತಾ ಗುರುಗಳೇ?
ಇದೇನು ಅಸಹ್ಯ ಪ್ರಶ್ನೆ ಪಂಡಿತ ರಾಮಕೃಷ್ಣ? ನಾವು ಲಂಗೋಟಿ ಕಟ್ಟುವುದಿಲ್ಲವೆಂದು ನೀವು ಭಾವಿಸಿರುವರೇ? ಏನಿದು?
ಇಲ್ಲ ಇಲ್ಲ ಗುರುಗಳೇ, ನಾನು ಹೇಳೋದ್ರ ಅರ್ಥ ಅದಾಗಿರ್ಲಿಲ್ಲ. ಏನೇ ಮಾಡಿದ್ರು ಭಾಸ್ಕರನಿಗೆ ಲಂಗೋಟಿ ಕಟ್ಟೋದಕ್ಕೆ ನನಗೆ ಬರ್ತಿಲ್ಲ.
ಹಾಗೇನು ನೀವು ನಿಮ್ಮ ಮಗನ ವಿಚಾರದಿಂದ ವಿಚಲಿತರಾಗಿರುವಿರೇ?
ಹೌದು ಮಹಾರಾಜರೇ, ಭಾಸ್ಕರನಿಂದ ಇಡೀ ರಾತ್ರಿ ನಿದ್ದೆನೇ ಮಾಡಿಲ್ಲ ನಾನು. ಈಗಲೂ ಮನೆಗೋಗಿ ಅವನನ್ನೇ ನೋಡ್ಕೋಬೇಕು. ಲಂಗೋಟಿ ಕಟ್ಟೋದಕ್ಕೆ ಬರ್ತಿಲ್ಲ.
ಒಳ್ಳೆಯದು ರಾಮಕೃಷ್ಣರೇ, ಹಾಗಿದ್ದರೆ ನೀವು ಈಗಲೇ ನಿಮ್ಮ ಮನೆಗೆ ಹೋಗಬಹುದು. ಮಹಾಮಂತ್ರಿಗಳೇ, ಪಂಡಿತ ರಾಮಕೃಷ್ಣರ ಎಲ್ಲ ಕಾರ್ಯಗಳನ್ನು ನೀವು ಗುರುಗಳಿಗೆ ನೀಡಿ, ಅವರು ನಿರ್ವಹಿಸುವರು.
ಮಹಾರಾಜರೇ, ಅವಶ್ಯವಾಗಿ ಮಹಾರಾಜರೇ, ನಿಮ್ಮ ಆಜ್ಞೆಯಂತೆ.
ಧನ್ಯವಾದಗಳು ಮಹಾರಾಜರೇ, ಧನ್ಯವಾದಗಳು.
ನಾವು ಆಸ್ಥಾನದಲ್ಲೇ ಇದ್ದರೆ ಸೌದಾಮಿನಿಯ ಬಳಿ ಯಾರು ಹೋಗುವುದು?
ಭಗವಂತ, ಇಂತಹ ಕಾರ್ಯಗಳನ್ನು ಮಾಡೋ ವರದಾನ ನಮ್ಮ ಪರಿವಾರಕ್ಕೆ ಕೊಟ್ಟಿದ್ಯಾ. ಯಾರು ಎದ್ದಿರ್ಬೇಕೋ ಅವರು ಮಲಗಿದ್ದಾರೆ, ಮಲಗಿರ್ಬೇಕಾದವರು ಎದ್ದಿದ್ದಾರೆ. ಇಂತಹ ಇಬ್ಬರು ಹೆಂಗಸರ ಬಳಿ ನನ್ನ ಮಗುವನ್ನು ಬಿಟ್ಟು ಹೋಗಿದ್ದೆ. ಒಬ್ಬಳಂತೂ ನಿದ್ರಾಲೋಕದಲ್ಲಿದ್ದಾಳೆ, ಇನ್ನೊಬ್ಬರು ಅದ್ಯಾವ ಲೋಕದಲ್ಲೋ. ಓ, ಕುಂಭಕರ್ಣನ ದೂರದ ಸಂಬಂಧಿ. ಅಮ್ಮ ಎಲ್ಲಿ?
ನೀವು ನನ್ನನ್ನ ಕುಂಭಕರ್ಣನ್ ಸಂಬಂಧಿ ಅಂದ್ರ?
ವಾ ವಾ, ಇದು ಕೇಳಿಸ್ತು, ಅದಾದ್ಮೇಲೆ ಹೇಳಿದ್ ಕೇಳಿಸ್ಲಿಲ್ವಾ?
ಅಮ್ಮ ಎಲ್ಲಿ ಅಂತ ನನಗೆ ಗೊತ್ತಿಲ್ಲ. ನಾನು ಭಾಸ್ಕರನ್ ಮಲಗಿಸ್ತಾ ಇದ್ದೆ, ಅವ್ನು ನಿದ್ದೆನೆ ಮಾಡ್ತಾ ಇಲ್ಲ. ಅವನಿಗ್ ನಾನು ಹೇಳ್ತಾ ಇದ್ದೆ ನಿದ್ದೆ ಮಾಡೋದ್ ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ನೋಡು ಅಂತ, ಅದಕ್ಕೆ ಮಲ್ಕೊಂಡ್ ತೋರಿಸ್ತಾ ಇದ್ದೆ.
ಅದಕ್ಕೆ ಮಲ್ಕೊಂಡ್ಬಿಟ್ಯಾ?
ಹೌದು, ಅವನಿಗ್ ನಾವು ಸುಳ್ಳು ಹೇಳೋದಕ್ ಆಗೋದಿಲ್ಲ ಅಲ್ವಾ? ಆಮೇಲೆ ಅವನ್ಗೆ ಅವ್ರ ಅಮ್ಮ ಸುಳ್ಳು ಹೇಳ್ತಾ ಇದಾರೆ ಅನ್ಸುತ್ತೆ. ಮತ್ತೆ ನಾನು ಯಾವತ್ತೂ ಸುಳ್ಳು ಹೇಳಲ್ಲಪ್ಪ.
ಧನ್ಯನಾದೆ, ಧನ್ಯನಾದೆ ಶಾರದಾ ಮಹಾತಾಯಿ, ಧನ್ಯನಾದೆ. ಭಾಸ್ಕರನ ತಾಯಿ, ನನ್ನ ತಾಯಿಯಲ್ಲಿ?
ನಾನ್ ಮಲ್ಗಿದ್ದಾಗ ಇಲ್ಲೇ ಎಲ್ಲೋ ಇದ್ರು. ಹಾ, ಗುಂಡಪ್ಪನೂ ಇಲ್ಲೇ ಇದ್ದ. ಅವರಿಬ್ರು ಪಡ್ಸಾಲೆಲಿರ್ಬಹುದು.
ಶಾರದಾ ಮಹಾತಾಯಿ, ನಾನು ಕಳ್ಳನಂತೆ ಹಿಂದಿನ ಬಾಗ್ಲಿಂದ ಬರಲ್ಲ, ಪಡಸಾಲೆಯಿಂದನೇ ಬಂದೆ. ಅಲ್ಲಿ ಯಾರೂ ಇರ್ಲಿಲ್ಲ. ಇರು, ಅಡ್ಗೆ ಮನೇಲಿ ನೋಡ್ತೀನಿ. ಅಮ್ಮ, ಓ ಅಮ್ಮೇಶ್ವರಿ, ಅಮ್ಮ, ಇಲ್ಲಿ ನೋಡು, ಅಮ್ಮನ ಲಾಡುವಿನ ಪಾತ್ರೆ ಇಲ್ಲೇ ಇದೆ. ಅಮ್ಮ ಇಲ್ಲೇ ಎಲ್ಲೋ ಇರ್ಬೇಕು. ಲಾಡು ಏನಾದ್ರೂ ಖಾಲಿಯಾಗೋಯ್ತಾ? ಇದೆ. ನಾನು ತೆನಾಲಿಗೆ ಹೋಗುತ್ತಿದ್ದೇನೆ. ತೆನಾಲಿಯ ಲಾಡು ತಿಂದು ತುಂಬಾ ದಿನಗಳಾಗಿದೆ. ಆ ಲಾಡುವಿನ ಸ್ವಾದ ಮರೆತು ಹೋಗುವ ಮುನ್ನ ನಾನು ಹೋಗಿ ಬರುತ್ತೇನೆ. ನೀವಿಬ್ಬರೂ ಚಿಂತೆ ಮಾಡಬೇಡಿ, ಭಾಸ್ಕರನನ್ನು ನೋಡಿಕೊಳ್ಳಿ. ಹಾ, ಭಾಸ್ಕರ ಇನ್ನೂ ಪುಟ್ಟ ಮಗು. ಅವಳ ಅವಶ್ಯಕತೆ ನಮಗೀಗ ತುಂಬಾ ಇದೆ. ಇಂತಹ ಸ್ಥಿತಿಯಲ್ಲಿ ಅಮ್ಮ ತೆನಾಲಿಗೆ ಹೇಗೆ ಹೋಗಲು ಸಾಧ್ಯ? ಶಾರದಾ, ಶಾರದಾ, ಅಮ್ಮ ಹೋದ್ರು. ಹೌದು, ತೆನಾಲಿಗೆ ಲಾಡು ತಿನ್ನೋದಕ್ಕೆ. ನಾವಿಬ್ರೇ ಭಾಸ್ಕರನ್ನ ನೋಡ್ಕೋಬೇಕು ಅಂತ ಪತ್ರ ಬಿಟ್ಟು ಹೋಗಿದ್ದಾರೆ.
ಇಂಥ ಸಮಯದಲ್ಲಿ ಅಮ್ಮ ನಮ್ಮನ್ನ ಹೇಗ್ ಬಿಟ್ಟು ಹೋಗ್ತಾರೆ? ನಮ್ಗೆ ಯಾವಾಗ ಅವಶ್ಯಕತೆ ಇರುತ್ತೋ ಅವಾಗ ಜೊತೆಗೆ ಇರಲ್ಲ. ಈಗ ಭಾಸ್ಕರ್ನ ಯಾರು ನೋಡ್ಕೋತಾರೆ?
ಅದೇ, ಭಾಸ್ಕರನ್ನ ಯಾರು ನೋಡ್ಕೋತಾರೆ? ಸಭೆಯಲ್ಲಿ ಬಹಳ ಕೆಲ್ಸಗಳಿರುತ್ತೆ.
ನನಗೂ ಬೇಕಾದಷ್ಟು ಕೆಲಸ ಇರುತ್ತೆ ಮನೇಲಿ.
ನೀವೊಂದ್ ಚಿಕ್ಕ ಮಗು ಮುಂದೆ ಅವ್ರ ಅಜ್ಜಿ ಹೋಗಿದ್ದಾರೆ ಅಂತ ನೀವು ಗಟ್ಟಿಯಾಗಿ ಕಿರ್ಚಾಡ್ತಾ ಇದ್ರೆ ಆ ಮಗುಗೇನ್ ಅನ್ಸುತ್ತೆ? ಅಳದೆ ಇನ್ನೇನ್ ಮಾಡುತ್ತೆ?
ಹೌದೌದು ಹೌದು. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ, ನನ್ನ ಮುದ್ದು ಬಂಗಾರ, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ, ನನ್ನ ಮುದ್ದು ಕಂದ, ಸುಮ್ನಿರಮ್ಮ, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ, ಸುಮ್ನಿರು ನನ್ನ ಮುದ್ದು ಕಂದ.
ರಾಮ, ನಾವೇ ಇವನಿಗೆ ಸ್ನಾನ ಮಾಡಿಸ್ಬೇಕೀಗ.
ಹಾ, ಹೋಗ್ ಸ್ನಾನ ಮಾಡ್ಸು.
ನಾನೊಬ್ಳೇ ಅಲ್ಲ, ಮಗುಗೆ ನಾವಿಬ್ರೂ ಸ್ನಾನ ಮಾಡಿಸ್ಬೇಕು ಇವಾಗ.
ನಾನಾ? ನಾನು ಈಗ ತಾನೇ ಸಭೆಯಿಂದ ಬಂದಿದ್ದೀನಿ, ಎಷ್ಟು ದಣದಿದ್ದೀನಿ.
ನಾನೊಬ್ಳೇ ಮಾಡ್ಸಕ್ಕಾಗಲ್ಲ,
ಶಾರದಾ ಮಹಾತಾಯಿ, ಮಗುಗಿಂತ ಜಾಸ್ತಿ ನನಗೆ ಸ್ನಾನ ಮಾಡಿಸ್ತಿದ್ಯಾ?
ನಾನ್ ಇವನ್ಗೆ ಮಾಡಿಸ್ತಾ ಇದ್ದೀನಿ, ಅವನು ಒದ್ದಾಡ್ತಾ ನಿಮಗೆ ಮಾಡಿಸ್ತಾ ಇದ್ದಾನೆ. ಗುರಿ ಇಟ್ಕೊಂಡ ಸ್ನಾನ ಮಾಡಿಸ್ಲಿ ನಾನು.
ಶಾರದಾ, ಈ ನೀರ್ ತುಂಬಾ ಬಿಸಿ ಇದೆ. ಇಷ್ಟು ಬಿಸಿ ನೀರಲ್ಲಿ ಅಡ್ಗೆ ಮಾಡೋದು ನನ್ ಸ್ನಾನ ಅಲ್ಲ. ನನ್ನ ಮಗು ಅನ್ಕೊಂಡಿದ್ಯಾ, ಏನ್ ಅನ್ಕೊಂಡಿದ್ಯಾ?
ಆಯ್ತಾಯ್ತಾಯ್ತಾಯ್ತಾಯ್ತಾಯ್ತು, ಸರಿ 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 ಸರಿ.
ಭಾಸ್ಕರನ್ಗೆ ನೀರ್ ತುಂಬಾ ಬಿಸಿ ಆಯ್ತು ಅನ್ಸುತ್ತೆ, ಅದಕ್ಕೆ ಇಷ್ಟೊಂದು ಅಳ್ತಾ ಇದ್ದಾನೆ.
ಇರು, ನಾನು ತಣ್ಣೀರ್ ತರ್ತೀನಿ.
ಅಯ್ಯೋ ಪಪ್ಪ, ಓನಾಯ್ತಮ್ಮ, ಎಷ್ಟು ತಣ್ಣೀರು!
ಇಷ್ಟು ತಣ್ಣೀರ್ಗೆ ನಾನ್ ಮರ್ಗಟ್ ಹೋಗ್ತೀನಿ ಶಾರದಾ, ನೋಡ್ಕೊಂಡು. ಇದ್ರಿಂದ ನನ್ನ ನಾನೇ ಕಾಪಾಡ್ಕೋಬೇಕು.
ಶಾರದಾ, ಈ ನೀರು ತುಂಬಾ ತಣ್ಣಗಿದೆ.
ಹಾಗಾದ್ರೆ ಈಗ ಏನ್ ಮಾಡೋದು?
ಆ ಬಿಸಿನೀರು ತಣ್ಣೀರ್ನ ಎರಡೂ ಸೇರ್ಸು, ನಾನು ನೋಡ್ತೀನಿ.
ಹಾ ಸರಿ
ಹಾ, ಇವಾಗ ಸರಿಗಿದೆ. ಸಾಕು ಶಾರದಾ, ಎಷ್ಟು ಉಚ್ತ್ಯಾ? ಶ್ರೀಗಂಧನ ತೇದು ನನಗ್ ಸ್ನಾನ ಮಾಡಿಸ್ತಾ ಇದ್ಯಾ ಅಥವಾ ನನ್ನನ್ ತೇದು ಶ್ರೀಗಂಧಕ್ ಸ್ನಾನ ಮಾಡಿಸ್ತಾ ಇದ್ಯಾ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಶಾರದಾ, ನೀನ್ ಹೋಗಿ ಭಾಸ್ಕರನ್ನ ತಯಾರು ಮಾಡು. ನೀನ್ ಆಗ್ಲೇ ನನಗೆ ಅರ್ಧ ಸ್ನಾನ ಮಾಡಿಸ್ಬಿಟ್ಟಿದ್ಯಾ, ಪೂರ್ತಿ ಮಾಡ್ಕೊಂಡ್ ಬರ್ತೀನಿ.
ಸರಿ
ಹೀಗಾದ್ರೆ ಆಗಲ್ಲ. ನಮ್ಮ ಜವಾಬ್ದಾರಿನ ಇಬ್ರೂ ಸಮವಾಗಿ ಹಂಚ್ಕೋಬೇಕು. ಒಂದು ಯೋಜನೆಯ ಅಗತ್ಯ ಇದೆ.
ಸರಿ, ಮಾಡಿ, ಈಗಿನ ಈಗ್ಲೇ ಮಾಡಿ.
ಮಾಡಿದೀನಿ, ಮೊದ್ಲೇ ಮಾಡ್ಬಿಟ್ಟಿದೀನಿ. ಇದರಲ್ಲಿ ಸ್ಪಷ್ಟವಾಗಿ ಬರ್ದಿದೆ, ಭಾಸ್ಕರನ್ನ ನೀನ್ ಯಾವಾಗ ನೋಡ್ಕೋಬೇಕು, ನಾನ್ ಯಾವಾಗ ನೋಡ್ಕೋಬೇಕು ಅಂತ. ಇದನ್ನ ಸಂಪೂರ್ಣವಾಗಿ ಓದು, ಅದ್ರ ಪ್ರಕಾರ ನಿಭಾಯಿಸೋಣ.
ಇವರಿಬ್ರು ಏನೋ ದೊಡ್ಡ ಶತ್ರುಗಳ ವಿರುದ್ಧ ಯುದ್ಧ ಮಾಡೋ ತರ ತಯಾರಿ ಆಗ್ತಾ ಇದ್ದಾರೆ. ನನ್ನ ನೋಡ್ಕೊಳ್ಳೋದು ಇವ್ರಿಗೆ ಯುದ್ಧದ ಸಮಾನನಾ? ನಾನು ನಿಮ್ಮ ಶತ್ರು ಅಲ್ಲ, ನಿಮ್ ಸುಪುತ್ರ.
ನನ್ ಗೆಳ್ತಿ ವರಲಕ್ಷ್ಮಿ ನಿಮಗ್ ಗೊತ್ತಲ್ವಾ? ಅವಳಿಗೆ ಹೆರಿಗೆ ಆಗಿದೆ, ಹೆಣ್ಮಗು ಹುಟ್ಟಿದೆ. ವರಲಕ್ಷ್ಮಿ ಅವಳು ನೆನ್ಪಿರ್ಬೇಕಲ್ವಾ ನಿಮ್ಗೆ? ಅವಳಿಂದ ನಿಮಗೂ ಮತ್ತು ಅಮ್ಮಂಗೂ ನಾನ್ ಗರ್ಭವತಿ ಇದ್ದೀನಿ ಅಂತ ಅನ್ಸಿತ್ತಲ್ವಾ?
ಶಾರದಾ, ನಿನ್ನೆ ರಾತ್ರಿಯಿಂದ ಇದೇ ವಿಷಯನ ನನಗೆ ನೀನು 4 ಬಾರಿ ಹೇಳಿದ್ಯಾ. ಒಂದ್ ಕೆಲ್ಸ ಮಾಡು, ಬರ್ದ್ ಕೊಟ್ಬಿಡು. ನಾನು ಸಭೆಯಲ್ಲಿ ಕೂತ್ಕೊಂಡು ಅದನ್ನೇ ಜಪ ಮಾಡ್ತಾ ಕೂತ್ಕೋತೀನಿ. ಬೇಕಿದ್ರೆ ಅವ್ರ ಮನೆಗೋಗಿ ಲಾಡುನು ಕೊಟ್ಬರ್ತೀನಿ.
ಲಾಡು ಹಂಚಕ್ಕಲ್ಲ, ತಿನ್ನಕ್ ಹೋಗ್ಬೇಕು. ವರಲಕ್ಷ್ಮಿ ಮಗುನ್ ತೋರ್ಸಕ್ಕೆ ಅಂತ ಎಲ್ಲಾ ಗೆಳ್ತೀರ್ನ ಮನೆಗೆ ಕರೆದಿದ್ದಾಳೆ, ನಿಮ್ಗ್ ಗೊತ್ತಾ?
ಆದ್ರೆ ನಾನು ಅವಳ ಸ್ನೇಹಿತನೇ ಅಲ್ಲ.
ನಿಮ್ಮನ್ನ ಅವಳು ಕರೆದು ಇಲ್ಲ, ನೀವು ಬರೋ ಅವಶ್ಯಕತೆನೂ ಇಲ್ಲ.
<laughs>
ನಾವು ಹೋಗ್ತಾ ಇದ್ದೀವಿ, ಅದಕ್ಕೆ ನೀವು ಹೋಗ್ಬೇಡಿ.
ಅದೇ, ನನ್ನನ್ ಕರ್ದೇ ಇಲ್ಲ ಅಂದ್ರೆ ನಾನ್ ಯಾಕೆ ಹೋಗ್ಲಿ? ನಾನು ಸಭೆಗೆ ಹೋಗ್ತೀನಿ, ಈಗಾಗ್ಲೇ ತಡ ಆಗೋಗಿದೆ.
ಅದನ್ನೇ ನಾನು ಹೇಳ್ತಾ ಇದ್ದೀನಿ, ನೀವು ಆಸ್ಥಾನಕ್ ಹೋಗ್ಬೇಡಿ ಅಂತ.
ಯಾಕೆ ಹೋಗ್ಬಾರ್ದು?
ಅಯ್ಯೋ, ನೀವು ಆಸ್ಥಾನಕ್ ಹೊರಟು ಹೋದ್ರೆ ನಮ್ ಪುಟ್ಟ ಪಾಪು ಭಾಸ್ಕರನ್ನ ಯಾರ್ ನೋಡ್ಕೋತಾರೆ?
ಶಾರದಾ, ಮಗು ತಾಯಿಯ ನೆರಳು. ಅಮ್ಮ ಎಲ್ಲಿರ್ತಾಳೋ ಅಲ್ಲೇ ಮಗು.
ಅಯ್ಯೋ, ನಾವ್ ಎಷ್ಟು ವರ್ಷ ಆದ್ಮೇಲೆ ವರಲಕ್ಷ್ಮಿನ್ ಭೇಟಿ ಆಗ್ತಾ ಇದೀವಿ, ನಾವ್ ಎಷ್ಟೊಂದ್ ಮಾತಾಡೋದಿರುತ್ತೆ.
ಅಯ್ಯೋ ಶಾರದಾ ಮಹಾತಾಯಿ, ನಿನ್ನೆ ನಾವು ಯೋಜನೆ ಪತ್ರ ಬರ್ದಿದ್ವಲ್ಲ, ಅದ್ರ ಪ್ರಕಾರ ಇವನನ್ನ ನೋಡ್ಕೊಳೋ ಜವಾಬ್ದಾರಿ ನಿಂದೆ, ತಗೋ.
ನಮ್ಮ ಒಪ್ಪಂದದ ಬಗ್ಗೆ ನಾವೇನ್ ಮಗುಗ್ ಹೇಳಲ್ಲ, ನೀವ್ ಅವನ್ ಬಗ್ಗೆ ಏನ್ ಚಿಂತೆ ಮಾಡ್ಬೇಡಿ. ಇವತ್ತು ನನ್ ಸರ್ದಿ ಅಂತ ನಾನೇನ್ ಅವ್ನಿಗೆ ಹೇಳಲ್ಲ. ಮುಂದಿನ ಸರಿ ನಿಮ್ ಸರ್ದಿ ಯಾವಾಗಾದ್ರೂ ಬಂದಾಗ ನಾನ್ ಅವನ್ನ ನೋಡ್ಕೊಂಡು ಲೆಕ್ಕ ಸರಿ ಮಾಡ್ಬಿಡ್ತೀನಿ. ತಗೊಳ್ಳಿ ತಗೊಳ್ಳಿ.
ಅಯ್ಯೋ <laughs> ಶಾರದಾ, ಮುಂಚೆನೆ ತಿಳಿಸ್ದೇನೆ ಸಭೆಗೆ ರಜಾ ಹಾಕೋದು, ಸಭೆಯ ನಿಯಮಗಳನ್ನ ಉಲ್ಲಂಘನೆ ಮಾಡೋದು, ಜೊತೆಗೆ ಇವನಿಗೆ ಸುಳ್ಳು ಹೇಳೋದಾ? ಒಂದೇ ಬಾರಿ ಇಷ್ಟು ಕೆಟ್ಟ ಕೆಲಸಗಳನ್ನ ನಾನು ಮಾಡೋದಿಲ್ಲ. ತಗೋ.
ನಾನೇನ್ ನಿಮ್ ಕಣ್ಣಿಗೆ ಆಟ ಚೆಂಡ್ ತರ ಕಾಣಿಸ್ತಾ ಇದ್ದೀನಾ? ಒಂದ್ಸರಿ ಅಲ್ಲಿಗೆ ಎಸಿತಿದ್ದೀರಾ, ಒಂದ್ಸರಿ ಇಲ್ಲಿಗೆ ಎಸಿತಿದ್ದೀರಾ?
ವಿವಾಹದ ಸಮಯದಲ್ಲಿ ಎಷ್ಟೆಲ್ಲ ಭಾಷೆ ಕೊಟ್ಟಿದ್ರಿ ಅಲ್ಲ ನೀವು ನನ್ಗೆ. ಈಗ ಅದನ್ನ ನಿಭಾಯಿಸೋ ಸಮಯ ಬಂದಾಗ ನನ್ಗೇನೋ ಕತೆ ಹೇಳ್ತಾ ಇದ್ದೀರಾ.
ಶಾರದಾ, ನಾನು ಹೇಳೋದನ್ನ ಅರ್ಥ ಮಾಡ್ಕೋ. ನಾನಂತೂ ಇವನ್ ಬಳಿ ಸುಳ್ಳು ಹೇಳೋದಿಲ್ಲ. ನೀನೊಂದ್ ಕೆಲ್ಸ ಮಾಡು, ನೀನು ಭಾಸ್ಕರನ್ನ ವರಲಕ್ಷ್ಮಿಯವರ ಮನೆ ಕರ್ಕೊಂಡು ಹೋಗು. ನಾನಂತೂ ಆಸ್ಥಾನಕ್ಕೆ ಹೋಗ್ತಿದ್ದೀನಿ, ನಾನು ಹೋಗ್ತಿದ್ದೀನಿ.
ಅಯ್ಯೋ ಅಪ್ಪ, ನಿಂತ್ಕೋ, ನನ್ನನ್ ಬಿಟ್ಟು ಎಲ್ಲಿ ಹೋಗ್ತಾ ಇದ್ಯಾ? ಅಲ್ಲಿ ಯಾರ್ಯಾರು ಇರ್ತಾರೋ ಗೊತ್ತಿಲ್ಲ. ನಾನು ಶಾರದಾ ಮತ್ತೆ ಅವ್ರ ಸ್ನೇಹಿತೆಯರ ಮಧ್ಯದಲ್ಲಿ ಏನ್ ಮಾಡ್ಲಿ?
ನಡಿ ಭಾಸ್ಕರ, ವರಲಕ್ಷ್ಮಿ ಮನೆಗೆ ಹೋಗೋಣ ಬಾ.
Sharada, ನಾನೂನು ಇಬ್ರು ಮಕ್ಕಳ ತಾಯಿ. ಆದ್ರೆ ಒಂದ್ ವಿಷಯ ನಂಗೆ ಯಾವತ್ತೂ ಅರ್ಥ ಆಗ್ಲಿಲ್ಲ. ಈ ಮಕ್ಳಿರ್ತಾರಲ್ವಾ, ಇವ್ರು ನಿಜವಾಗ್ಲೂ ಸುಂದರವಾಗಿರ್ತಾರ ಅಥವಾ ನೋಡಕ್ ಮಾತ್ರನಾ?
ಹೌದಪ್ಪ, ಈ ಮಗು ಅಂತೂ ತುಂಬಾ ಸುಂದರವಾಗಿದೆ. ಪಂಡಿತ್ ರಾಮಕೃಷ್ಣನ್ ಹೋಲುತ್ತೆ ಅಲ್ವಾ?
ಇವ್ರೇನೋ ಮೊದಲನೇ ಬಾರಿ ಮಗುನ ನೋಡ್ತಾ ಇರೋ ತರ ನನ್ ಮುಖ ಲಕ್ಷಣಗಳನ್ನ ವಿವರಣೆ ಮಾಡ್ತಾ ಇದ್ದಾರೆ.
ಶಾರದಾ, ಪಂಡಿತ ರಾಮಕೃಷ್ಣರು ಏನೇ ಕೊಟ್ರು ಸುಂದರವಾಗಿರೋದನ್ನೇ ಕೊಡ್ತಾರೆ. ಇಲ್ಲಿ ನಗ್ತಾ ಇರೋ ಮಗು ಆಗಿರ್ಬಹುದು, ಇಲ್ಲಿ ಕಿವಿಯಲ್ಲಿರೋ ಚಿನ್ನದ ಜುಮ್ಕಿ ಕೂಡ ಆಗಿರ್ಬಹುದು.
ಈ ಜುಮ್ಕಿ ಎಲ್ಲ ಅವ್ರಿಗೆ ತುಂಬಾ ದೊಡ್ಡದು ಬಿಡಿ. ಅವ್ರಿಗೆ ಕಾಲ್ಗೆಜ್ಜೆ ಬಗ್ಗೆನೂ ಏನೋ ಗೊತ್ತಿಲ್ಲ. ನನ್ನೆಲ್ಲ ಒಡವೆ ನನ್ ತವ್ರ ಮನೆಯಿಂದ ಬರುತ್ತೆ. ಶಾರದಾ, ನನ್ಗೀ ಗಂಡಸ್ರ ಬಗ್ಗೆ ತುಂಬಾ ಚೆನ್ನಾಗ್ ಗೊತ್ತಿದೆ. ಮದ್ವೆ ಆಗಿದ್ ಕೆಲವೇ ವರ್ಷಗಳಲ್ಲೇ ಬಟ್ಟೆ ಒಗ್ದಾದ್ಮೇಲೆ ಬಣ್ಣನಾದ್ರೂ ಬಿಟ್ಕೊಳ್ಳುತ್ತೆ, ಹರ್ದಾದ್ರೂ ಹೋಗುತ್ತೆ. ಎಲ್ಲ ಗಂಡಸ್ರು ಅಷ್ಟೇ. ನಂದೊಂದ್ ವಿಷಯ ಅರ್ಥ ಆಗ್ತಿಲ್ಲ, ನೀವು 9 ಮಕ್ಕಳು ಹಾಗೂ ಕೋತ್ವಾಲ್ರನ್ನ ಹೇಗ್ ಸಂಭಾಳಿಸ್ತೀರಿ? ಸ್ವಲ್ಪ ಹೇಳ್ತೀರಾ? ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ನೀನ್ ಈ ಪ್ರಶ್ನೆನ ಕೇಳಿದ ತಕ್ಷಣ ನನ್ ಕಣ್ಣಲ್ಲಿ ನೀರ್ ಬರ್ತಾ ಇದೆ. ನನ್ನೆಲ್ಲ ಮಕ್ಕಳನ್ನು ನಾನೊಬ್ಳೇ ನೋಡ್ಕೋತೀನಿ. ಇವ್ರು 3 ಹೊತ್ತು ಆಸ್ಥಾನದಲ್ಲೇ ಇರ್ತಾರೆ.
ಇವರೆಲ್ಲ ಇಲ್ಲಿ ವರಲಕ್ಷ್ಮಿ ಅವ್ರ ಮಗಳನ್ನ ನೋಡಕ್ ಬಂದಿದಾರಾ ಅಥವಾ ತಮ್ಮ ಪತಿಯರ ವಿರುದ್ಧ ಚಾಡಿ ಹೇಳಕ್ ಬಂದಿದಾರಾ?
ಆದರೆ ಇದರಿಂದ ನಮ್ಮ ರಾಜ್ಯಕ್ಕೆ ಏನು ಲಾಭ?
ಮಹಾರಾಜರೇ, ಈ ಪರಿಹಾರ ನಮಗೂ ಒಪ್ಪಿಗೆ ಆಗುತ್ತಿಲ್ಲ.
ಮಹಾರಾಜರೇ, ಈ ಲೆಕ್ಕವನ್ನು ನಿಮಗೆ ಅರ್ಥಶಾಸ್ತ್ರಜ್ಞರೇ ನೀಡಿದ್ದು.
ರಾಮ, ಇದೇನ್ ಮಾಡ್ತಾ ಇದೀಯಾ? ಸಭೆಲ್ ಮಲ್ಗೋದು ಅಪರಾಧ. ಇವಾಗ ನೀನೇನಾರು ಕಣ್ಮುಚ್ಚಿದ್ರೆ ಕಾರಾಗೃಹದಲ್ಲೇ ಕಣ್ ತೆರಿಬೇಕಾಗತ್ತೆ, ತಿಳಿತಾ?
ಬಂಧು, ನಾನು ಕಣ್ಣನ್ ಮುಚ್ತಿಲ್ಲ, ಅದಾಗದೆ ಮುಚ್ಕೋತಿದೆ. ನೋಡು, ನನ್ನ ಕಣ್ಣಂತೂ ತೆರೆದೇ ಇರತ್ತೆ. ಸಭೆಯಲ್ಲಿ ಯಾರಾದ್ರೂ ನಿದ್ದೆ ಮಾಡ್ತಾರಾ?
ಮಹಾರಾಜರೇ, ಯಾವುದೇ ಕೆಲಸವನ್ನು ಮಾಡಲು ಶ್ರಮ ಹಾಗೂ ಕೌಶಲ್ಯಕ್ಕಿಂತ ಎಲ್ಲಕ್ಕಿಂತ ಮೊದಲು ಹಾಗೂ ಎಲ್ಲಕ್ಕಿಂತ ಹೆಚ್ಚು ಯಾವ ವಸ್ತುವಿನ ಅವಶ್ಯಕತೆ ಇದೆ ಎಂದರೆ ಅದು ಹಣ. ಮಹಾರಾಜರೇ, ಪ್ರಜೆಗಳ ಸಂಬಳದ ವಿಚಾರದಲ್ಲಿ ಮುಖ್ಯವಾದ ವಿಷಯವೇನೆಂದರೆ ಅವರು ನೀಡುವ ತೆರಿಗೆ, ಮತ್ತು ತೆರಿಗೆ ಹಾಕುವುದು ಎಲ್ಲ ರಾಜ್ಯಗಳ ಅಧಿಕಾರವಾಗಿರುತ್ತದೆ.
ಗುರುಗಳೇ, ತೆರಿಗೆಯ ವಿಷಯದಲ್ಲಿ ಶಾಸ್ತ್ರದಲ್ಲಿರುವ ಉಲ್ಲೇಖ ನಿಮಗಿಂತ ಹೆಚ್ಚು ಯಾರಿಗೆ ಗೊತ್ತು?
ಅದೂ ಸರಿ ಮಹಾರಾಜರೇ.
ಹೌದು, ಈಗ ಮಾರ್ಗದರ್ಶನ ಮಾಡಿ. ತೆರಿಗೆಯ ಬಗ್ಗೆ ಶಾಸ್ತ್ರದಲ್ಲಿರುವ ಉಲ್ಲೇಖವನ್ನು ತಿಳಿಸಿ.
ಖಂಡಿತವಾಗಿಯೂ ಉಲ್ಲೇಖಿಸುತ್ತೇವೆ ಮಹಾರಾಜರೇ. ನಮಗೆ ಎಲ್ಲಾ ಶಾಸ್ತ್ರಗಳು ಕಂಠಸ್ಥವಾಗಿವೆ.
ಹಾಗಿದ್ದರೆ ಅದನ್ನು ಹೇಳಿ ಗುರುಗಳೇ.
ಆಗಲಿ, ಹೇಳುತ್ತೇವೆ.
ಇವಾಗ ಮಹಾರಾಜ್ರಿಗೆ ಯಾರು ಅರ್ಥ ಮಾಡ್ಸೋದ್ ಮನಿ? ಸ್ವತಃ ಅವರೇ ದಾರಿ ತಪ್ಪಿರೋರ್ನ ದಾರಿ ತೋರ್ಸಿ ಅಂತ ಕೇಳ್ತಾ ಇದ್ದಾರೆ.
ನಮ್ಮನ್ನು ತುಂಬಾ ವರ್ಷದಿಂದ ಅಲ್ದಾಡ್ತಾ ಇದ್ದಾರೆ.
ಮಹಾರಾಜರೇ, ಶಾಸ್ತ್ರದಲ್ಲಿ ಈ ವಿಷಯದ ಬಗ್ಗೆ ವಿಸ್ತಾರವಾಗಿ ಹೇಳಲಾಗಿದೆ. ಆದರೆ ಈಗ ನಾವು ತೆರಿಗೆಯ ಬಗ್ಗೆ ಚರ್ಚಿಸುತ್ತಿದ್ದೇವೆ. ಮಹಾರಾಜರೇ, ತೆರಿಗೆಯ ಹಣ, ಹಣವೇ ತೆರಿಗೆ. ಪ್ರಜೆಗಳು ನೀಡುತ್ತಾರೆ, ರಾಜ್ಯ ಸ್ವೀಕರಿಸುತ್ತದೆ ಹಾಗೂ ಅದೇ ತೆರಿಗೆಯನ್ನ ರಾಜ್ಯ ಪ್ರಜೆಗಳ ಮೇಲೆ ಖರ್ಚು ಮಾಡುತ್ತದೆ. ಹಾಗಾದರೆ ಮಹಾರಾಜರೇ, ತೆರಿಗೆ ಎನ್ನುವುದು ಒಂದು ಚಕ್ರ. ಅದು ಸುತ್ತುತ್ತಲೇ ಇರ್ತದೆ, ಸುತ್ತುತ್ತಲೇ ಇರ್ತದೆ, ಸುತ್ತುತ್ತಲೇ ಇರ್ತದೆ. ಮಹಾರಾಜರೇ, ಮಹಾಭಾರತವನ್ನು ಗಮನಿಸಿ. ಶ್ರೀಕೃಷ್ಣ ಪರಮಾತ್ಮನು ಶಾಸ್ತ್ರದ ಬಗ್ಗೆ ಏನು ಹೇಳಿದ್ದಾರೆಂದರೆ ಅದನ್ನು ನಾನು ಹೇಳುತ್ತೇನೆ. ಅದರಲ್ಲಿ ಏನು ಹೇಳಿದೆ ಎಂದರೆ, ಪ್ರಜೆಗಳು ನೀಡುವ ತೆರಿಗೆಯನ್ನು ಅವರ ಮೇಲೆಯೇ ಖರ್ಚು ಮಾಡಲಾಗುತ್ತದೆ ಎಂದು. ನಾನು ಹೇಳುವ ಮಾತಿನ ತಾತ್ಪರ್ಯವೇನೆಂದರೆ, ಶ್ರೀಕೃಷ್ಣ ಪರಮಾತ್ಮನು ಮಹಾಭಾರತದಲ್ಲಿ ಹೇಳಿರುವಂತೆ ನಾವು ಹುಟ್ಟುವಾಗ ಏನನ್ನೂ ತರುವುದಿಲ್ಲ, ಸಾಯುವಾಗ ಏನನ್ನೂ ತೆಗೆದುಕೊಂಡು ಹೋಗುವುದಿಲ್ಲ. ಮಹಾರಾಜರೇ, ಇದರ ಬಗ್ಗೆ ಶಾಸ್ತ್ರದಲ್ಲಿ 6 ಅಧ್ಯಾಯಗಳಿವೆ.
ಆರಲ್ಲವೇ ಗುರುಗಳೇ? ನಿಮ್ಮ ಮಾತಿನ ತಾತ್ಪರ್ಯವೆಂದರೆ ವೇತನದ ಆರನೇ ಒಂದು ಭಾಗ ತೆರಿಗೆಯ ರೂಪದಲ್ಲಿ ರಾಜ್ಯಕ್ಕೆ ಬರಬೇಕು.
ಪಂಡಿತರೇ, ಪಂಡಿತ ರಾಮಕೃಷ್ಣರೇ!